ಇವತ್ತಿನ ವಿಡಿಯೋದಲ್ಲಿ ನೀವು ಯಾರನ್ನಾದರೂ ಪ್ರೀತಿ ಮಾಡ್ತಾ ಇದ್ದರೆ, ನಿಮ್ಮ ಲೈಫಲ್ಲಿ ಯಾರಾದರೂ ಹುಡುಗ ಹುಡುಗಿ ಇದ್ದರೆ, ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಆಗಿದ್ದರೆ, ಅವ್ರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ಅಥವಾ ನಿಮ್ಮ ಜೊತೆ ಇದ್ರೂ ಅವರು ಚೆನ್ನಾಗಿ ಇಲ್ಲ, ನಿಮಗೆ ಬರೀ ನೋವೇ ಕೊಡ್ತಾ ಇದ್ದಾರೆ, ಅಥವಾ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿದೆ, ಸಪರೇಷನಲ್ಲಿದ್ದೀರಾ, ದೂರ ಆಗಿದ್ದೀರಾ, ಕಾರಣ ಇದ್ದೂ ಇರಬಹುದು, ಕಾರಣ ಇಲ್ಲದೇನೂ ಇರಬಹುದು. ಈ ಪರಿಸ್ಥಿತಿಯಲ್ಲಿ ನೀವು ಮತ್ತೆ ಒಂದಾಗ್ತೀರಾ? ನೀವು ನಿಮ್ಮ ವ್ಯಕ್ತಿಗೋಸ್ಕರ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೋಸ್ಕರ ಕಾಯಬೇಕಾ ಅಥವಾ ಮುಂದೇನು ಮಾಡೋದು ಅನ್ನೋದು ಇವತ್ತಿನ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದ ಅಗತ್ಯ ಏನು, ಅಷ್ಟಕ್ಕೂ ಈ ವಿಡಿಯೋ ಬೇಕಿತ್ತ ಅಂದರೆ, ಇಲ್ಲಿ ಕೆಲವೊಂದು ಸಲ ನಾವು ಅವರು ನಮ್ಮ ಲೈಫಲ್ಲಿ ಮತ್ತೆ ಬರಲ್ಲ ಅಂತ ಅಂದ್ಕೊಂಡ್ರು ನಾವು ಅವರಿಗೋಸ್ಕರ ವೆಯ್ಟ್ ಮಾಡ್ತೇವೆ, ಕಣ್ಣೀರು ಹಾಕ್ತೇವೆ, ಟೈಮ್ ವೇಸ್ಟ್ ಮಾಡ್ತೇವೆ, ಏನೇನೋ ಕಲ್ಪನೆ ಮಾಡ್ಕೊಳ್ತೇವೆ, ನಮ್ಮನ್ನು ನಾವೇ ಸ್ಪಾಯ್ಲ್ ಮಾಡ್ಕೊಳ್ತೇವೆ, ನಮ್ಮ ತನವನ್ನೇ ನಾವು ಕಳ್ಕೊಳ್ತೇವೆ. ಅವರು ಯಾರೋ ಥರ್ಡ್ ಪಾರ್ಟಿ ಜೊತೆ ಅಥವಾ ಅವ್ರ ಮನೆಯವ್ರು ನೋಡಿರೋ ಜೊತೆ ಅಥವಾ ಅವರಿಗೆ ಯಾರೋ ಬೇರೆ ಇಷ್ಟ ಆಗಿರ್ತಾರೆ, ಅವ್ರ ಜೊತೆ ಇರ್ತಾರೆ ಚೆನ್ನಾಗಿ. ಬಟ್ ಇಲ್ಲಿ ಲೈಫ್ ಸ್ಪಾಯ್ಲ್ ಆಗೋದು ಯಾರದ್ದು? ನಮ್ಮದು. ಸೊ ಹಾಗಾಗಿ ನಾವು ಕೂಡ ಸ್ವಲ್ಪ ನಮ್ಮ ಬಗ್ಗೆ ಆಲೋಚನೆ ಮಾಡಬೇಕು ಅಲ್ವಾ? ಅದಕ್ಕೋಸ್ಕರ ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೆ ನಿಮ್ಮ ಹುಡುಗನನ್ನು ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿಯನ್ನು ನೆನೆಸ್ಬಿಟ್ಟು ಈ 5 ಹಾರ್ಟ್ನಲ್ಲಿ ಯಾವ ಒಂದು ಹಾರ್ಟ್ ನಿಮಗೆ ಅಟ್ರಾಕ್ಷನ್ ಆಗುತ್ತೆ, ಸೆಳೆಯುತ್ತದೆ, ಒಂದಿಲ್ಲ ಅಂದರೆ ಎರಡನ್ನು ಆಯ್ಕೆ ಮಾಡಿಕೊಳ್ಳಿ. ಕೆಲವೊಂದು ಸಲ ನಿಮಗೆ ಕ್ಲಾರಿಟಿ ಬೇಕು ಅಂತ ಆದರೆ ಆ ನಂತರ ನೀವು ವಿಡಿಯೋ ನೋಡಿ. ಜನರಲ್ ಆಗಿರುತ್ತೆ, ಹಾಗಾಗಿ ನಾನು ಹೇಳುವುದು ಎಲ್ಲನೂ ನಿಮಗೆ ಎಲ್ಲರಿಗೂ ಅನ್ವಯ ಆಗಬೇಕು ಅಂತ ಇಲ್ಲ. ನಾನು ಹೇಳುವ ರೀತಿಯಲ್ಲಿ, ನೀವು ಪ್ರೇಯರ್ ಮಾಡಿದ ರೀತಿಯಲ್ಲಿ ನಿಮ್ಮ ಮನಸ್ಸಿಗೆ ಗೊತ್ತಾಗುತ್ತೆ, ಅದರ ಮೇಲೆ ಕನ್ಸಿಡರ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ಹಾಗೆಯೇ ನೀವು ಇಷ್ಟಪಟ್ಟಂಥವರ ಪ್ರೀತಿ ನಿಮಗೆ ಸಿಕ್ಕಲಿ, ಆ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಮತ್ತು ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ಯಾರು ಒಂದನೇ ಹೃದಯವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ? ಇಲ್ಲಿ ನೀವು ನಿಮ್ಮ ಪ್ರೀತಿಯಲ್ಲಿ ಖುಷಿ ಪಟ್ಟದ್ದಕ್ಕಿಂತ ಜಾಸ್ತಿಯಾಗಿ ದುಃಖನೇ ಪಟ್ಟಿದ್ದೀರಾ, ತುಂಬ ನೋವು ಅನುಭವಿಸಿದ್ದೀರಾ. ಏನೋ ಒಂದು ವಿಷಯ ಇರ್ಬೋದು, ಸಣ್ಣ ವಿಷಯಕ್ಕೂ ಮನಸ್ತಾಪಗಳು, ಪ್ರತಿಯೊಂದಕ್ಕೂ ಜಗಳ, ಡೌಟ್ ಪಡೋದು. ನಿಮ್ಮ ಮನಸ್ಸನ್ನು ಯಾವತ್ತೂ ಆ ವ್ಯಕ್ತಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನನೇ ಪಟ್ಟಿಲ್ಲ ಅಂತ ಹೇಳ್ಬೋದು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಇಲ್ಲಿ ಇದು ಎಲ್ಲರಿಗೂ ನಾನು ಅನ್ವಯ ಆಗುತ್ತೆ ಅಂತ ಹೇಳಲ್ಲ. ಕೆಲವರಿಗೆ ನಿಮ್ಮ ತಪ್ಪೇ ಇಲ್ಲ, ಆದ್ರೂ ನಿಮ್ಮನ್ನೇ ಅವರು ತಪ್ಪಿತಸ್ಥರ ಥರ ನೋಡ್ತಾರೆ.
ಕೆಲವೊಂದು ಸಲ ಹಣಕಾಸಿನ ವಿಷಯಕ್ಕೂ ಜಗಳ ಮಾಡಿರ್ಬೋದು, ಅಥವಾ ಕೆರಿಯರ್ ರಿಲೇಟೆಡ್ ಇರ್ಬೋದು, ಜಾಬ್, ಬಿಸ್ನೆಸ್, ಅಂದರೆ ಏನೋ ಒಂದು ಏನೇ ಪ್ರಾಬ್ಲಮ್ ಆದ್ರೂ, ಏನೇ ಒಂದು ಪ್ರೀತಿಯಲ್ಲಿ ತಪ್ಪು ನಡೆದ್ರೂ ಲೈಫಲ್ಲಿ, ಸೊ ಅದಕ್ಕೆ ನಿಮ್ಮನ್ನೇ ಅವರು ಪಾಯಿಂಟ್ ಔಟ್ ಮಾಡ್ತಾರೆ, ನಿಮ್ಮಿಂದಲೇ ಎಲ್ಲ ಆದದ್ದು ಅಂತ ಅಂದ್ಕೊಳ್ತಾರೆ. ಪ್ರೀತಿಯಲ್ಲಿ ತುಂಬ ನೋವು, ದುಃಖ ಅದೇ ಆದರೆ ಪ್ರೀತಿಗೂ ವ್ಯಾಲ್ಯೂ ಇರಲ್ಲ. ನೀವು ಸ್ವಲ್ಪ ಆಲೋಚನೆ ಮಾಡಿ, ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಈ ಪ್ರೀತಿ ನಿಮಗೆ ಬೇಕಾ ಅಥವಾ ಅವರು ನಿಮ್ಮನ್ನು ಮರೆತಿದ್ರೆ ನೀವು ಇಲ್ಲಿಂದ ಮೂವ್ ಆನ್ ಆಗೋದು ಉತ್ತಮವಾ? ನಿಮಗೆ ಕೂಡ ನಿಮ್ಮದೇ ಆದಂತಹ ಜೀವನ ಉಂಟು, ನೀವು ಅಲ್ಲಿ ಕೂಡ ಖುಷಿಯಾಗಿರ್ಬೋದು. ಇದು ಜನರಲ್ ಆಗಿರುತ್ತೆ, ನಿಮಗೆ ಅನ್ವಯವಾದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ಬಿ ಕೂಲ್. ಯಾರು ನೋಡಿ ನಿಮ್ಮ ಪ್ರೇಮಿಯನ್ನು ನೆನೆಸ್ಬಿಟ್ಟು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನೆಸ್ಬಿಟ್ಟು ಎರಡನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಇಲ್ಲಿ ಕೆಲವೊಂದು ಸಲ ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ ಆಗುತ್ತೆ. ನೀವಿಬ್ಬರು ಹ್ಯಾಪಿಯಾಗಿರ್ತೀರಾ ಒಟ್ಟಿಗೆ ಇದ್ದಾಗ, ಖುಷಿ ಖುಷಿಯಾಗಿ ಉಂಟು ಈ ರಿಲೇಷನ್ಶಿಪ್. ಈ ರಿಲೇಷನ್ಶಿಪ್ಪಲ್ಲಿ ಏನು ಅಷ್ಟು ನೋವು ದುಃಖ ಏನು ಕಾಣ್ತಾ ಇಲ್ಲ. ಚೆನ್ನಾಗಿರುವಂತಹ ರಿಲೇಷನ್ಶಿಪ್ ನಿಮ್ಮ ಮತ್ತು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಕೆಲವೊಂದು ಸಲ ಕ್ಲಾರಿಟಿ ಬೇಕಾಗುತ್ತೆ, ಇಬ್ಬರು ಮಾತನಾಡಿ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೊಳ್ಬೋದು. ಏನೋ ಒಂದು ಮನಸ್ತಾಪಗಳು ನಡೆದಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಬಹುದು. ಇಲ್ಲಿ ನೀವು ಮಾತನಾಡಿದರೆ ಅಥವಾ ಏನೋ ಒಂದು ಡಿಸಿಷನ್ ತಗೊಂಡಾಗ ಸ್ವಲ್ಪ ವೇರಿಯೇಷನ್ ಆಗಿರ್ಬೋದು, ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಜಗಳ ಇಷ್ಟು ನಡೆದಿರ್ಬೋದು. ಅದನ್ನೇ ದೊಡ್ಡದಾಗಿ ಮಾಡೋದಲ್ಲ. ಇಲ್ಲಿ ಎಲ್ಲ ವಿಷಯಕ್ಕೂ ದೊಡ್ಡ ದೊಡ್ಡ ಜಗಳ ಮಾಡಿದರೆ ಪ್ರೀತಿಗೂ ಅರ್ಥ ಇರಲ್ಲ. ಹಾಗಾಗಿ ನೀವು ಕೂಡ ಇದರ ಬಗ್ಗೆ ಆಲೋಚನೆ ಮಾಡಿ, ಟೈಮ್ ಕೊಡಿ ಅವರಿಗೆ, ಅವರ ಜೊತೆ ಮಾತನಾಡಿ, ಎಲ್ಲನೂ ಸರಿಯಾಗುತ್ತೆ. ಖಂಡಿತವಾಗಿಯೂ ಈ ರಿಲೇಷನ್ಶಿಪ್ಪು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಬಟ್ ನೀವು ಮಾತನಾಡಿ ಸರಿ ಮಾಡ್ಕೊಳ್ಬೇಕಾಗುತ್ತೆ. ರ್ಯಾಶ್ ಆಗಿ ಹೋಗಬೇಡಿ, ಎಲ್ಲನೂ ಸರಿಯಾಗುತ್ತೆ. ಇದು ಜನರಲ್ ಆಗಿರುತ್ತೆ. ನಿಮಗೆ ನಾನು ಹೇಳುವಾಗ ಹೌದು ಇದು ನನಗೇನೆ ಹೇಳ್ತಾ ಇರುವುದಂತ ನಿಮಗೇನೆ ಗೊತ್ತಾಗುತ್ತೆ, ಮನಸ್ಸಿಗೆ ಬರುತ್ತೆ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ ನೀವು ತಗೊಳ್ಳಿ. ಯಾರೆಲ್ಲ ಮೂರನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನಿಮ್ಮ ವ್ಯಕ್ತಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೀವು ಅವರಿಗೋಸ್ಕರ ವೆಯ್ಟ್ ಮಾಡೋದು ಉತ್ತಮ ಅಂತ ಅನಿಸಲ್ಲ. ಏನಕ್ಕಂದರೆ ಅವರಿಗೆ ನೀವು ಕೇಳಿರ್ಬೋದು ಅವ್ರ ಜೊತೆ ಏನೋ ಒಂದು ವಿಷಯ, ಕಮಿಟ್ಮೆಂಟ್ ಬಗ್ಗೆ ಇರ್ಬೋದು, ಮ್ಯಾರೇಜ್ ಬಗ್ಗೆ ಇರ್ಬೋದು, ಅಥವಾ ಫ್ಯೂಚರ್ ಪ್ಲಾನಿಂಗ್ ಬಗ್ಗೆ ಇರ್ಬೋದು. ಸೊ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಸೊ ಅಲ್ಲಿಂದ ತಪ್ಪಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ ಅಥವಾ ನಿಮ್ಮನ್ನು ಬೇರೆ ಕಡೆ ಸೆಳೀತಾರೆ. ಸೊ ಕರೆಕ್ಟಾಗಿ ಏನು ರೆಸ್ಪಾನ್ಸ್ ಬರಬೇಕಿತ್ತು ಅವರಿಗೆ ಆವಾಗೆಲ್ಲ ನೋಡುವ, ಅಥವಾ ಈಗಲೇ ಏನು ಅವಸರ, ಅದಕ್ಕೆಲ್ಲ ಟೈಮ್ ಬಂದಾಗ ನಾನೇ ಎಲ್ಲ ಮಾಡ್ತೇನೆ. ಸೊ ಆ ಥರ ನಿಮಗೆ ಉತ್ತರ ಕೊಟ್ಟಿರ್ಬೋದು ಅವರು. ನಿಮ್ಮನ್ನು ಅಂದರೆ ಒಂಥರ ಆ ಕ್ವಶನಿಂದ ನಿಮ್ಮನ್ನು ಡೈವರ್ಟ್ ಮಾಡಿರ್ಬೋದು. ನೀವು ಕೂಡ ಕೆಲವೊಂದು ಸಲ ನಾವು ಕತ್ತಲಿನಲ್ಲಿ ಇದ್ದಾಗ ಬೆಳಕು ಕಾಣಿಸಲ್ಲ ನಮಗೆ. ಕೆಲವರಿಗೆ ಬೆಳಕಿನಲ್ಲಿ ಇದ್ರೂ ಕತ್ತಲನ್ನೇ ನಂಬಿಕೊಂಡಿರ್ತಾರೆ. ಆ ಥರ ನೀವಿರ್ತೀರಾ. ಯಾರು ನೋಡಿ, ಮೂರನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ನೀವು. ನಿಮ್ಮ ಪ್ರೇಮಿ ನಿಮಗೆ ಕಮಿಟ್ಮೆಂಟ್ ಕೊಡುವ ಲಕ್ಷಣ ಯಾವುದು ಕೂಡ ಇಲ್ಲ. ಹೀಗೇನೆ ಟೈಮ್ ಕಾಲಹರಣ ಮಾಡ್ತಾ ಇರ್ತಾರೆ. ಕೆಲವೊಂದು ಸಲ ಇಲ್ಲಿ ಹೊಂದಾಣಿಕೆ ಕೂಡ ಆಗಲ್ಲ. ಏನು ಅವರು ಮೈಂಡ್ ಸೆಟ್ ನಿಮಗೆ ಕೂಡ ವರ್ಕೌಟ್ ಆಗಲ್ಲ. ಸೊ ಅವರು ಆಲೋಚನೆ ಮಾಡೋ ಥರ ನೀವು ಆಲೋಚನೆ ಮಾಡಲ್ಲ. ನೋಡಿ, ನಿಮ್ಮನ್ನು ಅವರು ಯಾಮಾರಿಸ್ತಾನೆ ಇರ್ತಾರೆ ಏನೇ ಒಂದು ಕೇಳಿದ್ರು. ನಿಮಗೆ ನಾನು ಹೇಳೋದು ಎಲ್ಲರಿಗೂ ಅಲ್ಲ, ಕೆಲವರಿಗೆ ಇದು ಜನರಲ್ ಆಗಿರುತ್ತೆ. ನಿಮ್ಗೆ ಗೊತ್ತಿರ್ಬೋದು, ನೀವು ಎಷ್ಟೋ ಸಲ ಅವರಿಗೆ ಕಮಿಟ್ಮೆಂಟ್ ಬಗ್ಗೆ, ಮ್ಯಾರೇಜ್ ಬಗ್ಗೆ, ಅಥವಾ ಸೊ ನಮ್ಮ ಮ್ಯಾರೇಜ್ ಎಂಗೇಜ್ಮೆಂಟ್ ಈ ಥರ ಆಗಬೇಕು, ಆ ಥರ ಏನು ಆ ಥರ ಆಲೋಚನೆ ಮಾಡ್ತೀವಿ, ಸುಮ್ಮನೆ ಇರು ಅಂತ ಹೇಳಿರ್ಬೋದು. ಅವರು ನಿಮ್ಮ ಜೊತೆ ನಡೆದುಕೊಳ್ಳುವ ರೀತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಇಲ್ಲಿ ಹುಡುಗರು ಮಾತ್ರ ಕಮಿಟ್ಮೆಂಟ್ ಕೊಡಲ್ಲ, ಹುಡುಗಿಯರು ಕಮಿಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿಕೊಂಡಾಗಲ್ಲ. ಸೊ ಹುಡುಗಿಯರು ಕೂಡ ಯಾಮಾರಿಸ್ತಾರೆ. ಏನೇ ಒಂದು ಕಾರಣ ತೆಗೆದಾಗ ತುಂಬ ಸ್ಮೂತ್ಲಿ ಆಗಿ ಆ ಸಿಚುವೇಶನಿಂದ ಹೊರಗೆ ಹೋಗ್ತಾರೆ. ಸೊ ಹಾಗಿರುವಾಗ ಇದು ನಾನು ಜನರಲ್ ಆಗಿ ಹೇಳ್ತಾ ಇದ್ದೇನೆ, ಹುಡುಗ ಮತ್ತು ಹುಡುಗಿ ಇಬ್ಬರಿಗೂ, ನಿಮ್ಮ ಪ್ರೇಮಿಗಳಿಗೆ. ಯಾರು ನೋಡಿ ನಾಲ್ಕನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಈ ರಿಲೇಷನ್ಶಿಪ್ಪಲ್ಲಿ, ಈ ನಿಮ್ಮ ಪ್ರೀತಿಯಲ್ಲಿ ನೀವು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೀವು ನಿಮ್ಮ ಹುಡುಗ ಹುಡುಗಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇರ್ಬೋದು. ಇಲ್ಲೇನಂದರೆ ಅವರು ನಿಮ್ಮನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ. ಈ ರಿಲೇಷನ್ಶಿಪ್ಪಲ್ಲಿ ಅಷ್ಟು ಖುಷಿ ಇಲ್ಲ, ನೋವೇ ಬರೀ. ಹೇಳ್ಕೊಳ್ಳುವಂತಹ ರಿಲೇಷನ್ಶಿಪ್ ಕೂಡ ಅಲ್ಲ. ಒಂದು ಪ್ರೀತಿಸಿದ ನಂತರ ಖುಷಿಯಾಗಿರಬೇಕು ಇಬ್ಬರು. ಬಟ್ ಇಲ್ಲಿ ಅಷ್ಟು ರೆಸ್ಪೆಕ್ಟ್ ಕೂಡ ಕಾಣ್ತಾ ಇಲ್ಲ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಪದೇ ಪದೇ ಅವರು ಚೇಂಜ್ ಆಗ್ತಾ ಇರ್ತಾರೆ. ಅವರು ನಿಮಗೆ ಈ ಹಿಂದೆನೂ ನಿಮ್ಮಿಂದ ದೂರ ಆಗಿರ್ಬೋದು, ನಿಮಗೆ ನೋವು ಕೊಟ್ಟಿರಬಹುದು. ಮೋಸ ಮಾಡಬೇಕು ಅಂತ ಯಾರು ಕೂಡ ಮೋಸ ಮಾಡಲ್ಲ, ಬಟ್ ಕೆಲವರಿಗೆ ಅದು ಹವ್ಯಾಸ ಆಗಿರುತ್ತೆ. ಸೊ ಅವರ ಮೈಂಡ್ ಸೆಟ್ಟೇ ಆಗಿರುತ್ತೆ, ಇಲ್ಲ ನಾನು ಕಮಿಟ್ಮೆಂಟ್ ಕೊಡಲ್ಲ, ಜಸ್ಟ್ ಟೈಮ್ ಪಾಸ್ ಅಂತ ಇರ್ಬೋದು, ಅಥವಾ ಏನೋ ಒಂದು ಮನಸ್ಥಿತಿ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಇರುತ್ತೆ. ಸೊ ಹಾಗಾಗಿ ಇವರಿಗೋಸ್ಕರ ನೀವು ಕಾಯೋದು, ನೋವು ಪಡೋದು ಕೆಲವರಿಗೆ, ಎಲ್ಲರಿಗೂ ಹೇಳ್ತಾ ಇಲ್ಲ, ಇದು ಜನರಲ್ ಆಗಿರುತ್ತೆ. ಸೊ ಕೆಲವರಿಗೆ ನಿಮ್ಗೆ ಗೊತ್ತಿರಬಹುದು ನಿಮ್ಮ ವ್ಯಕ್ತಿಯ ಬಿಹೇವಿಯರ್ ಹೇಗಿರುತ್ತೆ, ಅವರು ಹೇಗೆ ನಿಮ್ಮ ಜೊತೆ ನಡ್ಕೊಳ್ತಾರೆ, ನೀವು ಇಲ್ಲದಾಗ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಅಥವಾ ಅವರ ಫ್ರೆಂಡ್ ಸರ್ಕಲ್ ಗೊತ್ತಿದ್ದರೆ ಸೊ ಅಲ್ಲಿ ಹೇಗಿರ್ತಾರೆ ನಿಮ್ಮ ಬಗ್ಗೆ. ಸೊ ಅದರ ಮೇಲೆ ನೀವು ಕನ್ಸಿಡರ್ ಮಾಡಿ ತಗೊಳ್ಳಿ.
ಮತ್ತು ತುಂಬ ಸಫರ್ ಆಗೋದು ಬೇಡ, ಕರೆಕ್ಟಾಗಿ ನೋಡಿ ಅಲೆದು ತೂಗಿ ಈ ರಿಲೇಷನ್ಶಿಪ್ಪಲ್ಲಿ ಮುಂದುವರಿಯೋದು ಉತ್ತಮ. ಯಾರು ನೋಡಿ ಐದನೇ ಹೃದಯವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಇಲ್ಲಿ ನೀವು ನಿಮ್ಮ ವ್ಯಕ್ತಿಗೋಸ್ಕರ ಕಾಯಬಹುದು. ಖಂಡಿತವಾಗಿಯೂ ಕಮಿಟ್ಮೆಂಟ್ ಕೊಡ್ತಾರೆ. ಏನೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರೂ ಮಾತುಕತೆಯಿಂದ ಬಗೆಹರಿಸಿ, ಡೈರೆಕ್ಟಾಗಿ ಮಾತನಾಡಿ ಅವರ ಜೊತೆ. ಏನೇ ಒಂದು ಸಮಸ್ಯೆ ಇರ್ಬೋದು, ಡೌಟ್ ಇರ್ಬೋದು, ಪ್ರಾಬ್ಲಮ್ ಆಗಿರಬಹುದು, ಏನೋ ಒಂದು ಇಶ್ಯೂ ನಡೀತಿರ್ಬೋದು. ಸೊ ಅದರ ಬಗ್ಗೆ ಟೆನ್ಷನ್ ಮಾಡಬೇಡಿ, ಕೂಲಾಗಿರಿ. ಸ್ವಲ್ಪ ಅವರ ಜೊತೆ ಮಾತನಾಡಿ ಎಲ್ಲವನ್ನು ಕ್ಲಿಯರ್ ಮಾಡಲಿಕ್ಕೆ ಟ್ರೈ ಮಾಡಿ. ಕೆಲವೊಂದು ರಿಲೇಷನ್ಶಿಪ್ ಇರಬಹುದು, ಪ್ರೀತಿ ಇರಬಹುದು, ಆ ಪ್ರೀತಿಯನ್ನು ಒಮ್ಮೆ ಕಳ್ಕೊಂಡ್ರೆ ಮತ್ತೆ ಸಿಗೋದು ತುಂಬ ಕಷ್ಟ. ಪ್ಯೂರ್ ಆಗಿರುವಂಥ ರಿಲೇಷನ್ಶಿಪ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ವೆಯ್ಟ್ ಮಾಡಿ ಅವರಿಗೋಸ್ಕರ. ಖಂಡಿತವಾಗಿಯೂ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ಇದು ಜನರಲ್ ಆಗಿರುತ್ತೆ, ನಾನು ಹೇಳಿದ್ದು ಎಲ್ಲರಿಗೂ ಅನ್ವಯ ಆಗಬೇಕು ಅಂತ ಇಲ್ಲ. ನಿಮ್ಮ ಮನಸ್ಸಿಗೆ ಗೊತ್ತಾಗುತ್ತೆ, ಹೌದು ಇದು ನನಗೇನೆ ಹೇಳ್ತಾ ಇರೋದು, ನಮ್ಮ ಪ್ರೀತಿಯ ಜೀವನದಲ್ಲಿ ಈ ಥರ ಉಂಟು, ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ ಅಂತ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.